ಹೋಗವ್ವ ನೀನು ನಿಮ್ಮ ಅತ್ತಿಯರ್ ಕರ್ಕೊಂಡು ಹೋಗು.
ಒಲ್ರಿ ಅಣ್ಣಾರ, ನಾ ನನ್ನ ಮಗಳು ಬಿಟ್ಟು ಎಲ್ಲೂ ಹೋಗಲ್ರಿ, ನಾ ಇಲ್ಲೇ ಇರ್ತೀನ್ರಿ. ನಾ ಒಲ್ರಿ, ನಾ ಒಲ್ಲೆ.
ಯಕ್ಕ ಹಂಗ್ ಮಾಡ್ಬೇಡ ಬಾಬಿ.
ನಾ ಒಲ್ಲೆ ಭಯಪ್ಪ, ನಾ ಎಲ್ಲೂ ಹೋಗಲ್ಲ, ನಾ ಇಲ್ಲೇ ಕುತ್ಕೋತೀನಿ. ನಾನು ಅಳಲ್ಲ, ಏನು ಅನ್ನಲ್ಲ, ಯಾರಿಗೂ ಏನು ಅನ್ನಲ್ಲ ಯಪ್ಪ, ಸುಮ್ಮನೆ ಕುತ್ಕೋತೀನಿ. ಕರೆ ಹೇಳಕತ್ತೀನಿ, ನನ್ನೆಲ್ಲೂ ಕಳಿಸ್ಬೇಡ್ರಿ, ನನ್ನೆಲ್ಲೂ ಕಳಿಸ್ಬೇಡ್ರಿ ಯಪ್ಪ. ಮನ್ಯಾಗ ಇದ್ದು ನನ್ನ ಮಗಳು ಸಿಕ್ಕಳ ಬಿಟ್ಲ ಅಂತಂದು ನನಗೇನು ಗೊತ್ತಾಗಲಾರ್ದ ನಾ ಹೆಂಗ್ ಬದುಕ್ಲಿ? ಆ ಟೆನ್ಷನ್ಯಾಗ ನೀವ ಹೇಳ್ರಿ ಅಪ್ಪ, ಹೆಂಗ್ ಬದುಕ್ಲಿ ನಾನು? ನಾನೆಲ್ಲೂ ಹೋಗಲ್ಲ. ಸಂಗೀತಿ, ಸಂಗೀತಿ.
ಯವ್ವ ಹೋಬಾ, ನೀ ಸುಖ ನೀ ಕರ್ಕೊಂಡು ಮನೆಗೆ ಹೋಗು, ನಾ ಇಲ್ಲೇ ಹುಡುಕಿಸ್ತೀನಿ ತೋ.
ನೀ ಗಂಡ್ಸಲ್ಲಲ್ಲ ನೀನು, ನೀನ್ ಯಾವ ಹುಡುಕಸ್ದಿ? ನಿನ್ನ ನಂಬಿ ನಾ ನನ್ನ ಮಗಳು ಬಿಟ್ಟು ಹೋಗ್ತೀನಂತ ಮಾಡಿ ಏನಲ್ಲೋ ಚಂದ್ರ, ನಿನ್ನಿಲ್ಲಡ ನಿನ್ನ ಕಡ್ದ ಹೆಡಿಗಿನ ತುಂಬ್ದಿ ನಾನು ಚಂದ್ರ.
ಯಾಕ ಅದಕ್ಕ ನೀ ಸುಮ್ಮನೆ ಟೆನ್ಷನ್ ಮಾಡ್ಕೊಂಡು, ಈಗ ಅವನು ನಿನ್ನ ಮಗನ, ಅವನು ಕಡ್ಗಿ ಕಡ್ದು ಹೆಡ್ಗಿ ತುಂಬಿ ಏನ್ ಮಾಡಕ್ ನೀನೀಗ? ಅದಕ್ಕ ಹೇಳಿದ್ದು ಹೋಗ್ ನೀನು ಮನ್ಯಾಗಿರವ್ವ ಅಂತಂದು. ಸ್ವಲ್ಪ ಸುಮ್ನಿರು ಈಗ. ಈ ಬಾಯ್ ಮತ್ತೆ ಹಿಂಗ್ ಬಾಯ್ ಮಾಡಕತ್ತಿ ಎಳೆದು ಕರೀದು ಮಾಡಿದ್ರೆ ಮತ್ತೆ ಕಳಿಸ್ತೀವಿ ನೋಡ್ ಕರೆಯನ್ನ, ನಾವು ಮನೆ ಕಳಿಸ್ಬಿಡ್ತೀವಿ.
ಇಲ್ಲ ಯಪ್ಪ, ಎಣ್ಣ ಅಳಲ್ಲ, ಹುಡುಕ್ರೆ ಯಪ್ಪ. ಬರ್ಲಿಲ್ಲ ನೋಡು, ಆ ಚನ್ನಪ್ಪಣ್ಣು ಬರ್ಲಿಲ್ಲ, ಯಾರು ಬರ್ಲಿಲ್ಲ ನೋಡ್ರಿ ಯಪ್ಪ. ಸೀನಪ್ಪಣ್ಣನ ಕರೆಸ್ರಿ.
ಏನಾತ್ರಲೇ, ಯಾರ ಕೆರಿಗೆ ಹಾರ್ಯಾರಂತಲ್ಲ, ಯಾರವ್ರು? ಏನ್ರಿ ಭಟ್ರ, ಏನಾಗಿದ್ರಿ? ಯಾರ್ರಿ ಇವ್ರು ಕೆರೆಗೆ ಹಾರ್ಯಾರದ? ಆ ಗೌಡ್ರ ಬರ್ರಿ ಬರ್ರಿ, ನಾನಾ ನಿಮಗ ವಿಷಯ ತಿಳ್ಸಾನಂತಂದು ಬರಕತ್ತಿದ್ದೀನ್ರಿ. ಆ ಚಂದ್ರಪ್ಪಣ್ಣನ್ ತಂಗಿ ಅದಾಳಲ್ರಿ, ಇದು ಕೊಟ್ಟಾರ ನೋಡ್ರಿ ಬನಾಪುರಿಗೆ. ಆ ಆಕೆ ರೀ, ಆಕೆ ಹಾರ್ಯಾಳ್ರಿ. ಯಾಕೋ ಚಂದ್ರಪ್ಪ, ಆ ಏನಾಗಿತ್ತು? ಏನ್ರ ತೊಂದ್ರೆ ಇತ್ತ ಏನ್ ನಿಮ್ ತಂಗಿಗೆ? ಯಾಕೆ ಕೆರಿಗೆ ಹಾರಿದ್ಲಾಕಿ? ಅದು ಅದು ಗೌಡ್ರ, ಆಕಿ ಗಂಡನ ಮನ್ಯಾಗ ಒಂದಿಷ್ಟು ತೊಂದರೆ ಆಗಿತ್ರಿ, ಅದಕ್ಕ.
ಹ್ಞೂನ್ರಿ ಗೌಡ್ರ, ಆಕಿ ಗಂಡನ ಮನ್ಯಾಗ ತೊಂದ್ರೆ ಆಗಿತ್ತಂತಂತ ಅವ್ರ ಮನಿಗ್ ಬಂದು ಅವ್ರ ಅಣ್ಣನ ಕೇಳಿದಲ್ರಿ. ಕೈ ಮುಗಿದ್ಲು, ಕಾಲಿಗೆ ಬಿದ್ಲು, ಎಲ್ಲಾ ಮಾಡಿದಲ್ರಿ. ಅಣ್ಣ ಅತ್ತಿಗೆಮ್ಮ ಕರಗ್ಲಿಲ್ರಿ ಗೌಡ್ರ, ಎಲ್ಲಾರು ಕೈ ಬಿಟ್ರಿ ನನ್ನ ಮಗಳನ್ನ. ನಾನು ಕೈ ಬಿಟ್ಟಂತ ಬಂದು ಅದು ಜೀವನ ಬಿಡ್ತ್ರಿ ನನ್ನ ಮಗಳು ಗೌಡ್ರ, ಜೀವನ ಬಿಡ್ತು. ನನ್ನ ಮಗಳು ಹುಡುಕಿಸ್ರಿ ಗೌಡ್ರ, ನಿಮ್ಮ ಕಾಲಿಗೆ ಬೀಳ್ತೀನಿ ಗೌಡ್ರ.
ಆ, ಯಾಕ ಗುಂಡವಕ್ಕ, ಒಂದಿಟ್ಟ ಸಮಾಧಾನ ಮಾಡ್ಕೋ. ಆ ಎಲ್ಲಿ ಭಟ್ರ ನೀವು ಮತ್ತೆ ಹುಡ್ಕಾಕತ್ತೀರಿ ಅಂದ್ರಲ್ರಿ, ಸಿಗ್ಲಿಲ್ಲ ಅನ್ರಿ ನಿಮಗ? ಆ ಇಲ್ರಿ ಗೌಡ್ರ, ಅದು ಆಳ ಬಾಳ ಐತ್ರಿ ಕೆರಿ, ಅದ್ರಾಗ ಮಳೆಗಾಲ ಮೊನ್ನೆರ ಹೋಗೈತಿ, ತುಂಬಿ ಹರಿತೈತ್ರಿ ಕೆರಿ. ಆಮೇಲೆ ಹುದ್ರ ಭಾಳ ಐತ್ರಿ, ಎತ್ಲಾಗ ಹೋಗಿ ಸಿಕ್ಕೊಂಡೈತ ಏನ ಅರ್ಥ ಆಗೋಲ್ದು, ಎಲ್ಲ ಹೋಗಿ ಸಿಕ್ಕೊಂಡಾಳ ನನ್ ನನಗ ಎಳ್ದು ಬಿಡ್ತ್ರಿ ಒಳಗ ಈಜ್ ಬರ್ಲಾರ್ದಾರ್ನ. ನಾವ ಹೆದರ್ತೀವ್ರಿ, ಅಲ್ಲಿ ನಡಕ್ ಹೋಗಿ ಹಾರಾಕ್ ಹಾಕಿ ಬಂದ್ ಆ ಕಡೆ ಹಾರ್ಯಾಳ್ರಿ ಹಿಂದ್ಲಿಂದ, ಮುಂದ್ಲ ಕೆರಿ ಇತ್ತಾಗಿದ್ದ ಹಾರ್ಲಿಲ್ರಿ ಆಕಿ.
ಶರಣ್ರಿ ನಮ್ಮ ಸೌಕರ್ ಮಂದಿಗೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತಾ ನಾ ಯಾಕೆ ಬಂದೀನಿ ಅಂತ ಹೇಳಿ. ಏನೂ ಇಲ್ಲ, ಸಂಗೀತನ ನೀವು ಸಾಯಿಸ್ಬ್ಯಾಡ್ರಿ ಕ್ಯಾರೆಕ್ಟರ್ನ ಅಂತ ಹೇಳಕತ್ತೀರಿ. ನನ್ಗೆ ಕತಿ ಮುಂದುವರ್ಸ್ಬೇಕಂತ ಇರೋದ್ರಿಂದ ನಾನು ಸಂಗೀತನ ಕ್ಯಾರೆಕ್ಟರ್ನ ಸಾಯಿಸ್ಬೇಕಂತ ನಿರ್ಧಾರ ಮಾಡಿಬಿಟ್ಟೇನ್ರಿ. ಹಾಗಾಗಿ ದಯವಿಟ್ಟು ನನ್ನ ಜೊತೆಗೆ ಸಹಕಾರ ಮಾಡಿರಿ.
ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ, ಯಾಕಂದ್ರೆ ನನ್ನ ಫ್ರೆಂಡು ವಿಡಿಯೋ ನೋಡ್ತಿದ್ಲು, ಆಕೆ ಇವನ್ ಕಮೆಂಟು ಮಾಡ್ತಿರ್ಲಿಲ್ಲ ನನ್ನ ವಿಡಿಯೋಗೆ. ಹಂಗೆ ವಿಡಿಯೋ ನೋಡ್ತಿದ್ಲು, ನಂಗೆ ಸಪೋರ್ಟ್ ಮಾಡ್ತಿದ್ಲು, ಫೋನ್ ಮಾಡಿ ಹೇಳ್ತಿದ್ಲು ಏನಾರು ಈ ಥರ ನೀ ಹಿಂಗೆ ಮಾಡಕತ್ತಿ ಹಂಗೆ ಮಾಡಕತ್ತಿ ಅಂಥೇಳಿ. ಆದ್ರೆ ಇವತ್ತು ನಂಗೆ ಮುಂಜಾನೆನ ಫೋನ್ ಮಾಡಿ ಹೇಳಿದ್ಲ, ನೀನೇನಾರ ಸಂಗೀತನ ಕ್ಯಾರೆಕ್ಟರ್ ನೀ ಸಾಯಿಸಿದ್ರೆ ಮಾತ್ರ ನಾನು ನಿಜವಾಗ್ಲೂ ಹೇಳ್ತೀನಿ, ನಿನ್ನ ಚಾನಲ್ ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಹೇಳಿದ್ಲು. ನಂಗೆ ಅದೊಂಚೂರು ಗಾಬರಿ ಆಯಿತು, ಯಾಕಂದ್ರೆ ಫಸ್ಟ್ ಗೊತ್ತಿರೋರೇ ಕತಿ ಮಾಡಕತ್ತೀನಿ ಅಂತಂದು ಮರ್ತು ಬಿಟ್ಟಾರ, ಇನ್ನು ನಾನು ಎಲ್ರಿಗೂ ಹೆಂಗೆ ಕನ್ವಿನ್ಸ್ ಮಾಡಲಿ ಅಂತೇಳಿ ಪ್ಲೀಸ್ ರೀ ರಿಕ್ವೆಸ್ಟ್ ಮಾಡಕತ್ತೀನಿ. ಸಂಗೀತನ ಕ್ಯಾರೆಕ್ಟರ್ ನಿಜವಾಗ್ಲೂ ಸಾಯಿಸ್ತಿದ್ದೀನಿ ನಾನು. ಅಂದ್ರೆ ನಿಜ ಅಂದ್ರೆ ಬೇರೆ ಯಾರೂ ಅಲ್ಲ, ಕತೆಯೊಳಗಿರೋ ಕ್ಯಾರೆಕ್ಟರ್ನ ನಿಜವಾಗ್ಲೂ ಸಾಯಿಸ್ತಾ ಇದ್ದೀನಿ, ಯಾವುದು ಕನಸಲ್ಲ ಇದು. ಪ್ಲೀಸ್ ರೀ, ಯಾರು ಬೇಜಾರಾಗಬೇಡ್ರಿ, ಕತೆ ಮುಂದುವರ್ಸೋ ಸಂಬಂಧ ಹೇಳಕತ್ತೀನಿ, ಕತೆಗೋಸ್ಕರ ದಯವಿಟ್ಟು ನನ್ನ ಜೊತೆ ಸಹಕಾರ ಮಾಡ್ರಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಚಲೋ ಕತೆ ನೋಡಂಬರ್ರಿ.
ಹ್ಮ್ ಆತ್ ತಡ್ರಿ ಭಟ್ರ. ಹಂಗಂದ್ರ ನೀವು ಮತ್ತ ಇಲ್ಲೆಲ್ಲ ಜನ ಇರ್ತಾರಲ್ರಿ, ಬಟ್ಟಿ ತೊಳಿಯರು, ದನ ತೊಳಿಯರು, ಮತ್ತ ಹಂಗಾಗಿ ಆಕಿ ಅಲ್ಲಿ ಯಾರು ಇರಲ್ಲ ಅಂತ ಅತ್ಲಾಗಿದ್ದ ಹಾರ್ಯಾಳ ಕಾಣತ್ತ. ಹ್ಮ್ ಆತ್ ತೋರಿ, ನೋಡೋಣ ಮುಂದೆ ಏನ್ ಮಾಡ್ಬೇಕಂತ ನೋಡೋಣ. ಆ ಇದನ್ನ ಶೀನಪ್ಪನ ಚೆನ್ನಪ್ಪನ ಕರೆ ಕಳ್ಸಿರಲ್ಲ, ಅವ್ರು ಬರ್ಲಿ ನೋಡೋಣ. ಅವ್ರಿಗೂ ಸಿಗ್ಲಿಲ್ಲ ಅಂದ್ರ ಆ, ಇಲ್ಲ ಹೇಳ್ಬಿಡನನ್ರಿ ಭಟ್ರ, ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ಬಿಡಮನ್ರಿ, ಮತ್ತೆ ಹೇಳ್ ಕಳಿಸ್ಲೇನ್ರಿ? ಹೌದ್ರಿ ಗೌಡ್ರ, ನಾನು ಪೊಲೀಸರಿಗೆ ಇನ್ಫಾರ್ಮ್ ಮಾಡೋ ಚಲೋ ಅಂತೀನ್ರಿ. ಯಾಕಂದ್ರ ಹುದುಲು ಭಾಳ ಐತ್ರಿ ನಮಗೆ ಯಾವ್ದು ಅವು ಏನ್ರಿ ಸೊಂಟಕ್ ಪಂಟಕ್ ಬೆಲ್ಟ್ ಗಿಟ್ ಕಟ್ಕೊಂಡ್ ಹಿಡಿತಾರ್ರಿ ಅವ್ರು ಅಗ್ನಿಶಾಮಕ ದಳದವರಾದ್ರ. ನಮಗವೆಲ್ಲ ಎಲ್ಲಿ ಬರ್ಬೇಕ್ರಿ, ನಮ್ಮ ಹತ್ರ ಏನೂ ಇಲ್ಲ. ದಾರ ಕಟ್ಕೊಂಡು ಹಿಡಿದು ನಾವು ಅದು ಎಳಿತಂದ್ರ ಸೆಳಿತಂದ್ರ ಸೆಳಿ ಸಿಕ್ವಿ ಅಂದ್ರ ನಮಗ ಆಗೋದಿಲ್ರಿ, ನಿಗುದಿಲ್ಲ. ಅದಕ್ಕ ಕರೆಸ್ಬಿಡ್ರಿ. ಹ್ಮ್, ಆತು ರೀ, ನಾ ಫೋನ್ ಮಾಡ್ತೀನಿ ಪೊಲೀಸರಿಗೆ, ಮತ್ತು ಅಗ್ನಿಶಾಮಕ ದಳಕ್ಕೆ ಫೋನ್ ಮಾಡ್ತೀನಿ ನೋಡೋಣ. ಆಂಬುಲೆನ್ಸು ಹೇಳಿ ಬಂದಿ ನಾನೀಗ, ಬರ್ತಾನ ಫೋನ್ ಮಾಡಿದ ಆಂಬುಲೆನ್ಸಿಗೆ ಈ ಥರ ಆಗೈತಿ ಬರ್ರಿ ಅಂತಂದು. ಇನ್ನೇನು ದಾರ್ಯಾಗಿರುತ್ತೆ ಬಂದ ಬಿಡ್ತೈತಿ. ಆ, ಯಪ್ಪ ಚಂದ್ರಪ್ಪ, ಆ ಮತ್ತೆ ನಿಮ್ಮ ತಂಗಿ ಗಂಡ ಎಲ್ಲದನಪ್ಪ? ಇಲ್ಲೇ ಬಂದಾನ ಆತ್ನ? ಇಲ್ರಿ ಗೌಡ್ರ, ಬಂದಿಲ್ರಿ. ಓ ಮತ್ತೆ ಹೇಳ್ ಕಳಿಸ್ತೀನಿ ನೋಡಪ್ಪ ಮತ್ತೆ. ಹ್ಞೂ ರೀ, ಫೋನ್ ಮಾಡಿ ಹೇಳ್ತೀನಿ ರೀ ನಮ್ಮ ಮಾವಗ್ ಬರಕ, ಅವ್ರ ಮನೆಯವರು ಬರ್ತಾರ ಅನ್ಸತ್ರಿ. ಆ, ಈಗ ಬಂದ್ರು ನೋಡು. ಆ, ನಡೀಪ ಸೀನಪ್ಪ ಜಗಪ್ಪ, ನಮ್ಮ ಚಂದ್ರಪ್ಪ ನನ್ನ ತಂಗಿ ಹಾರ್ಯಾಳಂತಪ್ಪ ಕೆರಿಗೆ. ಆ, ಮತ್ತೆ ನಮ್ಮ ಭಟ್ರಿ ಸಿಕ್ಕಿಲ್ಲ, ನಡ್ರಿ ಹುಡುಕ್ ನಡ್ರಿ ಬಡ ಬಡ. ಹೌದನ್ರಿ, ಆತ್ ತಡ್ರಿ, ತಡ ಮಾಡೋದು ಬ್ಯಾಡ್ರಿ, ನೋಡನ್ರಿ. ಆಗ್ಲೇ ಎಷ್ಟು ನಿಮಿಷ ಆಗೈತ್ರಿ? ಒಂದು ಹತ್ತು ಹದಿನೈದು ನಿಮಿಷ ಆಗಿರ್ಬೇಕು ನೋಡಪ್ಪ. ಜೀವಂತ ಸಿಗೋದು ಡೌಟ್ ರೀ ಗೌಡ್ರ, ಹೆಣ ಅಂತ ಹುಡುಕ್ತೀವ್ರಿ. ಮತ್ತೆ ನಮ್ಗೆ ಹಾಲಿಲ್ಲ ಅಂದ್ರೆ ಮತ್ತೆ ಹೆಂಗೋ ಅಗ್ನಿಶಾಮಕ ದಳ ಬರ್ಬೇಕಾಗತ್ತ. ಫೋನ್ ಮಾಡ್ರಿ ಇಲ್ರಿ? ಹಾ ಹಾ ನೀ ಹಾರ್ ಮಾರಯ್ಯ, ಸುಮ್ಮ ಹೊತ್ತಾಗತ್ತ ನೋಡುನು. ಮುಂದೆ ಉಳಿತತೋ ಹೆಣ ಸಿಗುತ್ತೋ ಏನ್ ಆಕೆ ಸಿಗ್ತಾಳೋ, ಯಾರಿಗ್ ಹೆಂಗ್ ಹೇಳುನು, ಎಲ್ಲ ದೇವ್ರ ಆಟ, ದೇವ್ರ ಲೀಲಾ. ಹಾರಿ ಹಾರಿ ನೀವು ಬಡಬಡ ಹಾರ್ರಿ ಕೆರಿಗೆ. ಏ ಹುಷಾರಪ್ಪ, ಮತ್ ಗೌಡ ಹಾರ್ ಅಂದೀವಂತ ಹಾರಿ ನೀವೇನ್ರ ಮಾಡ್ಕೊಂಡಿರಿ, ಹುಷಾರ್ ನೋಡ್ರಿ, ಕೆರಿ ಅದ್ರಾಗ ತುಂಬೈತಿ.
ಸಂಗೀತಿ ಸಂಗೀತಿ, ಯವ್ವ ಸಂಗೀತಿ, ಅಯ್ಯವ್ವ ನಿನ್ನ ಮಗಳಿಗೆ ನಿನ್ನ ಮಗಳಿಗೆ ನಾ ಏನ್ ಹೇಳ ಯವ್ವ, ನಮ್ಮವ್ವ ಎಲ್ಲಿ ಯಮ್ಮ ಅಂತ ಬಂದ್ಲ ನಾ ಏನ್ ಹೇಳಿ ಸಂಗೀತಿ, ನಾ ಏನ್ ಹೇಳಿ? ಯವ್ವ, ಎಂತ ತಪ್ಪು ಕೆಲಸ ಮಾಡಿದಿ ಯವ್ವ ನೀನು.
ಅಲ್ಲ ಚಂದ್ರಪ್ಪ ಗೌಡ್ರ, ಮಗಳದಾಳನ ನಿಮ್ ತಂಗಿಗೆ? ಹ್ಞೂನ್ರಿ ಗೌಡ್ರ, ಮಗಳದಾಳ್ರಿ. ಅಯ್ಯ, ಎಂತ ಕೆಲಸ ಮಾಡಿದ್ಲವ ಈ ಹುಡುಗಿ ಪಾಪ. ಆ ಹುಡುಗಿ ಮಕ್ಕ ನೆನಪು ಬರ್ಲಿಲ್ಲ. ಆ ಏನಾಗಿತ್ತಂದೆಲ್ಲಪ್ಪ, ಎದಕ್ ಜಗಳ ಆಡ್ಕೊಂಡಿದ್ರಿ? ಆ ಸಾಲ ಮಾಡ್ಕೊಂಡಿದ್ದಳ್ರಿ ಅಲ್ಲಿ ಊರಾಗ, ಗಂಡಗೂ ಗೊತ್ತಿಲ್ಲಾರ್ದಂಗ, ಇತ್ಲಾಗ ನಮಗೂ ತವ್ರ ಮನೆಯವ್ರಿಗೂ ಗೊತ್ತಿಲ್ಲಾರ್ದಂಗ. ಅದು ತೀರ್ಸೋದ್ರ ಸಂಬಂಧ ಒಂದಿಟ್ಟು ಜಗಳ ಆತ್ರಿ ಅವ್ರ ಮನ್ಯಾಗೂ ನಮ್ಮ ಮನ್ಯಾಗೂ. ಹಂಗಾಗಿ ಬಿರ್ಸ್ ಬಂತು ಬಂದಿದ್ದಳ್ರಿ. ಮತ್ ನಾನು ನಿಮಗೂ ಗೊತ್ತೈತಲ್ರಿ ಗೌಡ್ರ, ನಾವು ಬರಿಗೈ ದಾಸರು. ಏನ್ ಹಂಗಾಗಿ ಒಂದಿಟ್ಟು ಛೇ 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 ಛೇ, ಎಂತ ತಪ್ಪು ಮಾಡಿದಿ ಚಂದ್ರಪ್ಪ ನೀನು. ಒಂದ್ ಮಾತು ನನಗೆ ಬಂದು ಹೇಳಿದ್ರಕ್ಕಿತ್ ನೋಡು ಗೌಡ್ರ, ಹಿಂಗಾಗಿದ್ರಿ ಈ ತರ ಪರಿಸ್ಥಿತಿ ಐತ್ ನನ್ನ ತಂಗಿಗೆ, ಏನ್ರ ಒಂಚೂರು ದಾರಿ ತೋರಿಸ್ರಿ ಅಂತ ನೀ ಬಂದಿದ್ದಿ ಅಂದಿದ್ರ ನಾ ಹೇಳ್ತೀನಿ ಕೇಳ ಚಂದ್ರಪ್ಪ. ಇವತ್ತು ಒಂದ್ ಜೀವಕ್ಕೆ ಹಿಂಗ್ ಹಾನಿ ಹಾಕಿದ್ದಿಲ್ಲ ಹೇಳ್ತೀನಿ ನಾನು. ಆ ದೇವ್ರ ದಯ ಇರ್ಲಿ ನಿನ್ ತಂಗಿ ಮ್ಯಾಗ, ನಾನು ಇಲ್ಲ ಅನ್ನೋದಿಲ್ಲ. ನಾನು ಇದನ್ನ ಒಪ್ಪಲ್ ನೋಡಪ್ಪ, ನಿನಗ ರೊಕ್ಕ ದೊಡ್ಡದಾಗ್ಬಿಡ್ತು ನಿನಗ.
ಹ್ಞೂನ್ರಿ ಗೌಡ್ರ, ಈ ನನ್ನ ಮಗ್ಗ ರೊಕ್ಕ ದೊಡ್ಡದಾತ್ರಿ, ನನ್ ಮಗ್ಗ ರೊಕ್ಕ ದೊಡ್ಡದಾಗ್ಬಿಡತ್ತು. ತಂಗಿ ಇದು ಸಮಸ್ಯೆ ಅಂತಾನ ಅನಿಸ್ಲಿಲ್ರಿ. ಆಕಿ ಮಾಡಿರೋದಾಕಿ ತೀರಿಸ್ಲಿ, ಆಕಿ ಗಂಡ ಮನೆಯವ್ರು ತೀರಿಸ್ಲಿ ಅಂದ್ರಿ. ಈಗ ನೋಡ್ರಿ, ಅನ್ಯಾಯವಾಗ ಒಂದ್ ಜೀವ ಹೋದ್ರಿ, ಒಂದ್ ಜೀವ ಹೋತು. ಯಾರು ಈ ತರ ಮಾಡ್ಕೋಬಾರ್ದ್ರಿ, ಯಾರಿಗೂ ಇಂಥ ಶಿಕ್ಷೆ ಆಗ್ಬಾರ್ದು. ಇದು ಆಡ್ದಲ್ರಿ ಆಕಿ ಮಗಳು ಇನ್ನ ಕಣ್ಬಿಟ್ಟು ಪ್ರಪಂಚ ನೋಡಿಲ್ರಿ. ನನ್ನ ಮಗಳು ಮಗಳು ನನ್ನ ಮೊಮ್ಮಗಳು ಇನ್ನು ಸಾಣದೈತಿ ಪಾಪ ಗೌಡ್ರ. ಏನ್ ಮಾಡ್ಬೇಕ್ರಿ ಗೌಡ್ರ?
ಅಮರ್, ಸಮಾಧಾನ ಮಾಡ್ಕೊಳ್ರಿ, ಅವೆಲ್ಲ ಕೆಟ್ಟ ಗಳಿಗಿರಿ. ಮತ್ ನಾನು ಅಂದೆಲ್ರಿ, ಒಂದ್ ಮಾತು ನನ್ ಮುಂದ್ ಬಂದ್ ಅಂದಿದ್ರ ನಾನೇನ್ರ ದಾರಿ ತೋರಿಸ್ತಿದ್ನಿ ಅಂತಂದ. ಆಕೆ ಆದ್ರೂ ದುಡುಕ್ಬಾರ್ದಾಗಿತ್ತ. ಮತ್ತ
ನಂದು ತಪ್ಪೈತ್ರಿ ಗೌಡ್ರ, ನಂದು ತಪ್ಪೈತಿ. ಯವ್ವ ನೀ ಕೈ ಬಿಡಬಾರ್ದೆ ಅಂದೆ, ನನಗೂ ಸಿಟ್ಟು ಬಂತ್ರಿ ಗೌಡ್ರ. ಒಂದ್ ತಪ್ಪಾದ್ಮ್ಯಾಗ ಒಂದ್ ಮಾಡ್ತಿದಿ, ಬುದ್ಧಿ ಕಲೀಲಿ ಅಂತ ಮಾಡಿದೀನ್ರಿ. ಇನ್ನೊಮ್ಮೆ ಹಿಂಗ್ ಮಾಡ್ಲಾರ್ದ ಚಂದಾಗ ಗಂಡ ಮನೆ ಸಂಸಾರ ಮಾಡ್ಲಿ, ಅಲ್ಲೇ ಗಂಡನ್ ಕೈ ಕಾಲು ಹಿಡಿದು ಏನಾರ ಒಂದ್ ಮಾಡ್ಕೊಂಡು ಆರಾಮಾಗಿರ್ಲಿ ಅಂತ ಅನ್ಕೊಂಡೇನ್ರಿ ಗೌಡ್ರ. ನನಗ್ ಕರೇನ ಗೊತ್ತಿದ್ದಿದ್ದಿಲ್ರಿ ಈಕಿ ಇಷ್ಟು ಧೈರ್ಯಗೆಡ್ತಾಳ ಅಂತಂದು ನನ್ನ ಮಗಳು ನನಗ್ ಗೊತ್ತಿದ್ದಿದ್ದಿಲ್ರಿ ಗೌಡ್ರ.
ಆತಮ್ಮ, ಸಮಾಧಾನ ಮಾಡ್ಕೋ ತಾಯಿ, ಸಮಾಧಾನ ಮಾಡ್ಕೊ. ಎಲ್ಲ ಭಗವಂತನ ಆಟವ, ಏನ್ ಮಾಡಕ್ಕಾಗಲ್ಲ. ಹ್ಮ್ ಆತ್, ನೀ ಬಾರಮ್ಮ ಈಗ ಸಡಿ ಬಾ, ಅವ್ರು ಹುಡುಕರ್ ಹುಡುಕ್ತಾರ ಬಾ. ಏ ಶೀನಪ್ಪ, ಸಿಕ್ತೇನೋ?